ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಸೇಬು, ಬಾಳೆಹಣ್ಣು ಯಾವ ದೇವರಿಗೆ ಯಾವ ನೈವೇದ್ಯ ಇಷ್ಟ? ಭಕ್ತರು ತಿಳಿದುಕೊಳ್ಳಬೇಕಾದ ವಿಷಯವಿದು. ಸೇಬು, ಕಿತ್ತಳೆ, ತೆಂಗಿನಕಾಯಿ ಹೀಗೆ ಒಂದೊಂದು ಹಣ್ಣುಗಳನ್ನು ಪ್ರತಿದಿನ ದೇವರಿಗೆ ನೈವೇದ್ಯ ಇಡಲಾಗುತ್ತದೆ. ಆದರೆ ಯಾವ ದೇವರಿಗೆ ಯಾವ ನೈವೇದ್ಯ ಇಡಬೇಕು ಎಂದು ತಿಳಿದುಕೊಂಡು ಅದರಂತೆ ಪಾಲಿಸಿದರೆ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ. ಪ್ರತಿದಿನ ಪೂಜೆ ಮಾಡುವಾಗ ದೇವರಿಗೆ ಹೂವು, ಹಣ್ಣು ಜೊತೆಗೆ ನೈವೇದ್ಯ ಕೂಡ ಇಡುತ್ತೇವೆ. ಏನೂ ನೈವೇದ್ಯ ತಯಾರಿಸಲು ಸಾಧ್ಯವಾಗದಿದ್ದರೆ ಹಣ್ಣುಗಳನ್ನಾದರೂ ಇಡಬಹುದು. ಆದರೆ ಯಾವ ದೇವರಿಗೆ ಯಾವ ನೈವೇದ್ಯ ಇಡಬೇಕು ಎಂಬುದನ್ನು ತಿಳಿದುಕೊಳ್ಳುವುದು ಮುಖ್ಯ. ಅಡೆತಡೆಗಳನ್ನು ತೆಗೆದುಹಾಕಲು ಪ್ರಾರಂಭವಾದ ಕೆಲಸಗಳನ್ನು ಯಾವುದೇ ಅಡೆತಡೆ ಇಲ್ಲದೆ ಪೂರ್ಣಗೊಳಿಸಲು ದೇವರಿಗೆ ತೆಂಗಿನಕಾಯಿ ಅರ್ಪಿಸಲಾಗುತ್ತದೆ. ಬಾಳೆಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಸಮಸ್ಯೆ ಪರಿಹಾರವಾಗುತ್ತದೆ ಎಂಬ ನಂಬಿಕೆಯೂ ಭಕ್ತರದ್ದು. ಸ್ಥಗಿತಗೊಂಡ ಕೆಲಸಗಳು ಪುನರಾರಂಭಿಸಲು ದೇವರಿಗೆ ಕಿತ್ತಳೆ ಹಣ್ಣನ್ನು ಅರ್ಪಿಸಲಾಗುತ್ತದೆ. ಸಾಲದ ನೋವಿನಿಂದ ಮುಕ್ತಿ ಹೊಂದಲು ಬಾಳೆಹಣ್ಣನ್ನು ತಿರುಳನ್ನಾಗಿ ಮಾಡಿ ದೇವರಿಗೆ ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ಸಾಲದ ಬಾಧೆ ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಸೇಬೆ ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಿದರೆ ಎಲ್ಲ ದಾರಿದ್ರ್ಯಗಳು ದೂರವಾಗುತ್ತವೆ ಎಂದು ನಂಬಲಾಗಿದೆ. ಮಾವಿನ ಹಣ್ಣನ್ನು ದೇವರಿಗೆ ಅರ್ಪಿಸಿದರೆ ಸಂಪತ್ತು ವೃದ್ಧಿಯಾಗುವ ಸಾಧ್ಯತೆ ಇದೆ. ಮದುವೆಯಾಗಲು ನಿಮ್ಮ ದಾಂಪತ್ಯದಲ್ಲಿ ಅಡೆತಡೆಗಳನ್ನು ಎದುರಿಸುತ್ತಿದ್ದರೆ, ನೀವು ಮದುವೆಯಾಗಲು ಯೋಜಿಸುತ್ತಿದ್ದರೆ, ಏನಾದರೂ ಅಶುಭ ಸಂಭವಿಸಿದರೂ ಸಪೋಟ ಹಣ್ಣನ್ನು ದೇವರಿಗೆ ನೈವೇದ್ಯ ಮಾಡಿದರೆ ಸಕಾಲಕ್ಕೆ ಮದುವೆ ನಡೆಯುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಆರೋಗ್ಯಕ್ಕಾಗಿ ಹರಳೆಣ್ಣೆಯನ್ನು ಶನಿಗೆ ಅರ್ಪಿಸುವುದರಿಂದ ಮೊಣಕಾಲು ನೋವು, ಬೆನ್ನು ನೋವು, ಕೀಲು ನೋವು ಕಡಿಮೆಯಾಗುತ್ತದೆ ಎಂಬ ನಂಬಿಕೆ ಇದೆ. ನೀವು ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಅಂಜೂರದ ಹಣ್ಣುಗಳನ್ನು ದೇವರಿಗೆ ಅರ್ಪಿಸಬೇಕು. ದ್ರಾಕ್ಷಿಯನ್ನು ನೈವೇದ್ಯವಾಗಿ ಅರ್ಪಿಸಿದರೆ ದೀರ್ಘಾಯುಷ್ಯ ಸಿಗುತ್ತದೆ, ಸಂಪತ್ತು ಸಿದ್ಧವಾಗಿದೆ.
ಹಾಗೆ ಶತ್ರುಗಳ ಮೇಲಿನ ವಿಜಯಕ್ಕಾಗಿ ಶತ್ರುಗಳು ಮತ್ತು ಪ್ರತಿಸ್ಪರ್ಧಿಗಳನ್ನು ಗೆಲ್ಲಲು ಬಯಸುವಿರಾ? ಆದರೆ ದೇವರಿಗೆ ಹಲಸಿನ ಹಣ್ಣನ್ನು ಅರ್ಪಿಸಿ. ಹೀಗೆ ಮಾಡಿದರೆ ಶತ್ರುಗಳನ್ನು ಗೆಲ್ಲುವಿರಿ. ಯಾವ ದೇವರಿಗೆ ಯಾವ ನೈವೇದ್ಯ ಇಷ್ಟ? ಗಣಪತಿಗೆ ಕಡುಬು ಎಂದರೆ ಬಹಳ ಪ್ರೀತಿ. ಆದ್ದರಿಂದ ಪ್ರತಿ ಗಣೇಶ ಹಬ್ಬದಂದು ತಪ್ಪದೇ ಗಣಪತಿಗೆ ಮೋದಕವನ್ನು ನೈವೇದ್ಯವಾಗಿ ತಯಾರಿಸಲಾಗುತ್ತದೆ. ಹಾಗೆ ಪರಮೇಶ್ವರ ಸ್ವಾಮಿ ಅಭಿಷೇಕ ಪ್ರೇಮಿ ಎಂಬುದು ಎಲ್ಲರಿಗೂ ಗೊತ್ತು. ಭಕ್ತಿಯಿಂದ ಮಾಡಿದ ಚಿಕ್ಕ ನೈವೇದ್ಯಕ್ಕೂ ತೃಪ್ತನಾಗುವ ದೇವರೆಂದರೆ ಅದು ಶಿವ. ನೀಲಕಂಠನಿಗೆ ಹಾಲು ಅಥವಾ ಹಾಲಿನೊಂದಿಗೆ ಮಾಡಿದ ಸಿಹಿ ಎಂದರೆ ಬಹಳ ಇಷ್ಟ. ಭಗವಾನ್ ಶಿವನಿಗೆ ನೀಡುವ ಅತ್ಯಂತ ಜನಪ್ರಿಯ ಪ್ರಸಾದವೆಂದರೆ ಬಾಂಗ್. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಯಿಂದ ಅವನನ್ನು ಪೂಜಿಸಲಾಗುತ್ತದೆ. ಇವುಗಳನ್ನು ಸಮಭಾಗಗಳಲ್ಲಿ ಒಟ್ಟಿಗೆ ಶಿವನಿಗೆ ಅರ್ಪಿಸಲಾಗುತ್ತದೆ. ಲಕ್ಷ್ಮೀದೇವಿಯು ಸಂಪತ್ತಿನ ಅಧಿದೇವತೆ. ಅನ್ನದಿಂದ ಮಾಡಿದ ಪ್ರಸಾದ ಅಮ್ಮನಿಗೆ ಇಷ್ಟ. ಹೆಚ್ಚಾಗಿ ಖೀರನ್ನು ದೇವಿಗೆ ಅರ್ಪಿಸಲಾಗುತ್ತದೆ. ಹಾಗೆ ನವರಾತ್ರಿ ಬಂದಾಗ 9 ದಿನಗಳ ಕಾಲ 9 ರೂಪಗಳಲ್ಲಿ ದುರ್ಗಾದೇವಿಯನ್ನು ಅಲಂಕರಿಸಲಾಗುತ್ತದೆ ಮತ್ತು ವಿಶೇಷ ಪ್ರಸಾದಗಳನ್ನು ನೀಡಲಾಗುತ್ತದೆ. ಪಾಯಸ ಅಥವಾ ಖೀರನ್ನು ಹೆಚ್ಚು ದುರ್ಗಾದೇವಿಗೆ ಅರ್ಪಿಸಲಾಗುತ್ತದೆ. ಶುದ್ಧ ತುಪ್ಪ, ಸಕ್ಕರೆ, ಹಣ್ಣುಗಳು, ಹಾಲು, ಸಿಹಿ ತಿಂಡಿಗಳು, ಬಾಳೆಹಣ್ಣು, ಜೇನುತುಪ್ಪ, ಬೆಲ್ಲ, ತೆಂಗಿನಕಾಯಿ ಮತ್ತು ಎಳ್ಳನ್ನು 9 ದಿನಗಳವರೆಗೆ ನೈವೇದ್ಯವಾಗಿ ನೀಡಲಾಗುತ್ತದೆ. ಹಾಗೆ ವಿಷ್ಣು ಪರಮಾತ್ಮರಿಗೆ ಹಳದಿ ಆಹಾರ ಪದಾರ್ಥಗಳು ಇಷ್ಟ. ಮೆಂತೆಕಾಳು ಬೆರೆಸಿದ ಬೆಲ್ಲದಿಂದ ಮಾಡಿದ ಕಿಚಡಿಯನ್ನು ನೈವೇದ್ಯವಾಗಿ ಅರ್ಪಿಸಿ ಆತನ ಮೆಚ್ಚುಗೆಗೆ ಪಾತ್ರರಾಗಬಹುದು. ದಶಾವತಾರಗಳಲ್ಲಿ ವಿಷ್ಣುವು ಕೃಷ್ಣನಾಗಿ ಮತ್ತು ಶ್ರೀರಾಮನಾಗಿ ಅವತರಿಸ್ತಾರೆ. ಸ್ವಲ್ಪ ಸಕ್ಕರೆಯೊಂದಿಗೆ ಬಿಳಿ ಬೆಣ್ಣೆಯನ್ನು ಕೃಷ್ಣನಿಗೆ ಅರ್ಪಿಸಬಹುದು. ಜನ್ಮ ಬ್ರಹ್ಮಚರ್ಯದ ಅಡೆತಡೆಗಳನ್ನು ನಿವಾರಿಸಿ ಭಕ್ತರನ್ನು ರಕ್ಷಿಸುವ ದೇವರೆಂದು ಪೂಜಿಸಲ್ಪಡುವ ಹನುಮಂತನಿಗೆ ಕೆಂಪು ಮಸೂರವು ನೆಚ್ಚಿನ ನೈವೇದ್ಯವಾಗಿದೆ. ಇವುಗಳನ್ನು ಬೆಲ್ಲದ ಜೊತೆಗೆ ಸ್ವಾಮಿಗೆ ಅರ್ಪಿಸಬಹುದು. ಶನಿ, ರಾಹು ಮತ್ತು ಕೇತುಗಳಿಗೆ ಕಪ್ಪು ಬಣ್ಣ ತುಂಬ ಇಷ್ಟ. ಹಾಗಾಗಿ ಅವರ ದೇಹವೂ ಕಪ್ಪು. ಅದಕ್ಕಾಗಿಯೇ ಅವರಿಗೆ ಕಪ್ಪು ಎಳ್ಳು ಮತ್ತು ಕಪ್ಪು ಕಾಳುಗಳನ್ನು ಅರ್ಪಿಸಬಹುದು. ಸಾಸಿವೆ ಎಣ್ಣೆಯನ್ನು ಶನಿದೇವರಿಗೆ ನೈವೇದ್ಯ ಅರ್ಪಿಸಲು ಬಳಸಲಾಗುತ್ತದೆ. ಸರಸ್ವತಿ ದೇವಿಯು ಬುದ್ಧಿವಂತಿಕೆಯ ಸಂಕೇತ. ಅವಳನ್ನು ಮೆಚ್ಚಿಸಲು ಖಿಚಡಿಯನ್ನು ನೀಡಲಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.